ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಕ್ವಿಕ್ಕಾಗಿ ಹೇಗೆ ಪನ್ನೀರ್ ಮಸಾಲ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ 2 ಟೊಮೊಟೊ, 7 ಮೆಣಸಿನ್ಕಾಯಿ, 1 ಈರುಳ್ಳಿ, 1 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 5-6 ಎಸ್ಲು ಇದೆ, 15 ಗೋಡಂಬಿ ತೊಗೊಂಡಿದ್ದೀನಿ. ಈಗ ನಾವು ತೊಗೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಬೇಯಿಸ್ಕೋಬೇಕು. 2 ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಆ್ಯಕ್ಚುಲಿ ಇದು ಫ್ರೈ ಮಾಡಿನೂ ಮಾಡ್ಕೋಬೋದು, ಬಟ್ ಬೇಯಿಸ್ಕೊಂಡು ಮಾಡಿಕೊಂಡ್ರೆ ಟೇಸ್ಟು ಬೇರೆ ಇರುತ್ತೆ ಆ್ಯಂಡ್ ತುಂಬ ಬೇಗ ಆಗುತ್ತೆ ಇದು. ಇದನ್ನು ನಾವು ಚಪಾತಿಗೂ ಅನ್ನಕ್ಕೂ ಎರಡಕ್ಕೂ ಯೂಸ್ ಮಾಡ್ಬೋದು. ವಿಷಲ್ ಆಗೋದ್ರೊಳಗಡೆ ಪನ್ನೀರ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಪನ್ನೀರನ್ನ ಫ್ರೈ ಮಾಡ್ತಾಯಿಲ್ಲ, ಅದು ಬೇರೆ ಟೇಸ್ಟ್ ಇರುತ್ತೆ. ಈ ಥರ ಮಾಡಿದರೆ ಇದು ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸ್ವಲ್ಪ ನೀರೊಳಗಡೆ 10 ಮಿನಿಟ್ಸ್ ಸಾಕು, ಪನ್ನೀರ್ ಕ್ಯೂಬ್ಸ್ನ ಡಿಪ್ ಮಾಡಿ ಇಡಿ.
Just a tip.
ಹೆಣ್ಮಕ್ಳಿಗೆ ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ. ಇನ್ನೂ ಆಫೀಸ್ ಬಿಸ್ನೆಸ್ ಅಂತ ವರ್ಕ್ ಮಾಡೋ ಹೆಣ್ಮಕ್ಳಿಗೆ ಇನ್ನೂ ತುಂಬಾ ಕಷ್ಟ. ಈ ಕ್ವಿಕ್ ರೆಸಿಪಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೀನಿ.
ಇವಾಗ
ಬೇಯಿಸ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ನಾವು ರುಬ್ಕೋಬೇಕು. ನಾನು ಸ್ವಲ್ಪ ಬಿಸಿ ಇರುವಾಗನೇ ರುಬ್ಕೊಳ್ತಾ ಇದ್ದೀನಿ. ಅದು ಆರಿದ ಮೇಲೇ ರುಬ್ಬಬೇಕು. ನನಗೆ ಟೈಮ್ ಇರಲಿಲ್ಲ ಅಂತ ಸ್ವಲ್ಪ ಬೇಗ ರುಬ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಮಸಾಲಾಸ್ ಆ್ಯಡ್ ಮಾಡಬೇಕು. ನಾನು 1 ಸ್ಪೂನ್ ಗರಂ ಮಸಾಲ, ಚಿಕನ್ ಮಸಾಲ, 1 ಸ್ಪೂನ್ ಖಾರದ ಪೌಡರು ಮತ್ತು ಅರಿಶಿಣದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಸೇರಿಸ್ಕೊಳ್ಳಿ ರುಚಿಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ ಮಿಕ್ಸ್ ಮಾಡಿಬಿಟ್ಟು, ಯಾಕಂದರೆ ಬಿಸಿ ಇತ್ತು, ಮತ್ತೆ ಮಿಕ್ಸ್ ಮಾಡಿದರೆ ಮಿಕ್ಸಿಗೆ ಹಾಕಿದರೆ ಔಟ್ಸೈಡ್ ಎಲ್ಲ ಸಿಡಿಯುತ್ತೆ ಅಂತ ಹೇಳಿಬಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡೆ. ನಾನೀಗ ಒಂದು ಆನಿಯನ್ ತೊಗೊಂಡು ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. 4 ಸ್ಪೂನು ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಪಲಾವ್ ಎಲೆ ಹಾಕಿದ್ದೀನಿ. ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಬಿಟ್ಟು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಆನಿಯನ್ ಫ್ರೈ ಆಗೋದ್ರೊಳಗಡೆ ನಾನಿವಾಗ ಪನ್ನೀರನ್ನ ಆವಾಗಲೇ ನೆನೆಸಿಟ್ಟಿದ್ನಲ್ಲ, ಅದು ವಾಟರ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಆ ಪನ್ನೀರ್ದು ಒಂದು ಸ್ವಲ್ಪ ಮಿಲ್ಕ್ ಸ್ಮೆಲ್ ಇರುತ್ತೆ, ಅದನ್ನು ಹೋಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ನಾನು ತುಂಬ ಹರಿಬರಿಯಲ್ಲಿ ವಿಡಿಯೋ ಮಾಡಿದ್ದೀನಿ, ಹಾಗಾಗಿ ವಿಡಿಯೋ ಮೇ ಬಿ ಚೆನ್ನಾಗಿ ಬಂದಿಲ್ಲ ಅನಿಸುತ್ತೆ, ಸಾರಿ, ಕ್ಷಮೆ ಇರಲಿ. ಆನಿಯನ್ ಫ್ರೈ ಆಗಿದೆ. ಇವಾಗ ನಾನು ರುಬ್ಕೊಂಡಿರೋ ಗ್ರೇವಿನ ಇದರೊಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ವಾಟರ್ ಥರ ಇರುತ್ತೆ, ಅಂದರೆ ತುಂಬ ತಿಕ್ಕಾಗಿ ನಾನಿಲ್ಲಿ ಕುದಿಸ್ಕೊಳ್ತಾ ಇಲ್ಲ, ಸ್ವಲ್ಪ ವಾಟರ್ ಹಾಕಿನೇ ಕುದಿಸ್ಕೊಳ್ತಾ ಇದ್ದೀನಿ. ಲೈಕ್ ಸ್ವಲ್ಪ ಗಟ್ಟಿ ಸಾಂಬಾರು ಹದದಲ್ಲಿ ನಾನು ಇದನ್ನು ಕುದಿಸ್ತಿದ್ದೀನಿ. Because ನಾನು ಗೋಡಂಬಿ ಹಾಕಿರೋದ್ರಿಂದ ಇದು ಕುದೀತಾ ಸ್ವಲ್ಪ ಗಟ್ಟಿಗೆ ಬರುತ್ತೆ. ನಾನು ಆವಾಗಲೇ ರುಬ್ಬಾಕೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನಾನಿವಾಗ ಒಂದು ಲಿಡ್ರು ಮುಚ್ಚಿಬಿಟ್ಟು ಒಂದು 5 to 6 minutes ಇದನ್ನು ಕುದಿಸ್ತಿದ್ದೀನಿ. ನೋಡಿ, ಈ ಹದಕ್ಕೆ ಬಂದಿರುತ್ತೆ. ಚಪಾತಿಗೂ ಅನ್ನಕ್ಕೂ ಕರೆಕ್ಟ್ ಆಗಿ ಇರೋ ಥರ ಹದ ಬಂದಿದೆ ಇದು.
ಇದಕ್ಕೆ ನಾನು ಚಪಾತಿ ಮಾಡಿದ್ದೆ, ಮುಂಚೆನೇ ಕಲಸಿಟ್ಕೊಂಡಿದ್ದೆ. ಚಪಾತಿ ಜೊತೆಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡೋ ರೆಸಿಪಿ ಇದು. ನೀವೊಂದು ಸರಿ ಟ್ರೈ ಮಾಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ಕ್ವಿಕ್ ಆ್ಯಂಡ್ ಈಸಿ ರೆಸಿಪಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.